26ನೇ ತಾರೀಕು ನಮ್ಮ ಓಟನ್ನು ಶ್ರೇಯಸ್ ಪಟೇಲ್ಗೆ ಹಾಕ್ತೀವಿ. ಯಾಕಪ್ಪ ಅಂದರೆ ಕೇಂದ್ರದ ದುರಾಡಳಿತ ಏನು ಮಾಡವ್ರೆ ಕಾಂಗ್ರೆಸ್ನವ್ರು, ಏನು ಮಾಡವ್ರೆ ಅಂತ ಕೇಳ್ತಾರಲ್ಲ. 70 ವರ್ಷದಲ್ಲಿ ಏನು ಮಾಡವ್ರೆ ಕಾಂಗ್ರೆಸ್ ಅವರು ಅಂತ ಕೇಳ್ತಾರಲ್ಲ. ಈ ರಾಜ್ಯದಲ್ಲಿ ಗೌರ್ಮೆಂಟ್ ಸ್ಕೂಲ್ ಆಗಿರ್ಬೋದು, ಗೌರ್ಮೆಂಟ್ ಹಾಸ್ಪಿಟ್ಲ್ ಆಗಿರ್ಬೋದು, ಗೌರ್ಮೆಂಟ್ ಎನಿ ಒಂದು ರೋಡ್ ಆಗಿರ್ಬೋದು, ಮತ್ತೊಂದು ರಸ್ತೆಗಳು, ಉದ್ಯೋಗ ಖಾತ್ರಿ ಕೆಲಸಗಳಾಗಿರ್ಬೋದು, ಇವೆಲ್ಲನೂ ಮಾಡಿರೋಂಥದ್ದು ಕಾಂಗ್ರೆಸ್ ಸರ್ಕಾರ. ಮೋದಿ ಸರ್ಕಾರ ಬರೀ ಈ ದೇಶದ ಸಾಲ ಒರೆಸಿರೋದು ಬಿಟ್ಟರೆ ಅಭಿವೃದ್ಧಿ ಏನೂ ಇಲ್ಲ. ಈ ದೇಶದಲ್ಲಿ 14 ಜನ ಪ್ರಧಾನಮಂತ್ರಿ ಆದಾಗ ಕೇವಲ 54 ಲಕ್ಷ ಕೋಟಿ ಸಾಲ ಇತ್ತು. ಇವತ್ತು 195 ಲಕ್ಷ ಕೋಟಿ ಸಾಲ ಇದೆ. ಯಾಕಪ್ಪ ಅಂದರೆ ಬರೀ ನೀರವ್ ಮೋದಿ, ಅಂಬಾನಿ, ಮುಖೇಶ್ ಅಂಬಾನಿ ಅವ್ರದನ್ನ ಸಾಲ ಮನ್ನಾ ಮಾಡಿರೋದು ಬಿಟ್ಟರೆ ಈ ದೇಶದಲ್ಲಿ ರೈತರದ ಯಾವುದೇ ಒಂದು ರೂಪಾಯಿ ಸಾಲ ಮನ್ನಾ ಮಾಡಿಲ್ಲ. ಇನ್ನೊಂದೇನಪ್ಪ ರೈತರು ತೊಂದರೆ ಅಂದರೆ, ಇದೇ ಪಂಜಾಬಲ್ಲಿ ರೈತರು ಪ್ರತಿಭಟನೆ ಮಾಡಬೇಕಾದ್ರೆ ಇದೇ ಮೋದಿ ಸರ್ಕಾರ ರೋಡಲ್ಲಿ ಮಳೆ ಹೊಡೆಸಿ ಆ ಟ್ಯಾಕ್ಟ್ರುಗಳು ಒಳಗಡೆಗೆ ಹೋಗ್ದಂಗೆ ಈ ದೇಶದ ದುರಾಡಳಿತ ಹೋಗಬೇಕು ಅಂದರೆ ಈ ದೇಶದಲ್ಲಿ ಹೊಸ ಚಿಗುರು ಸ್ಟಾರ್ಟ್ ಆಗಬೇಕು, ಎಲ್ಲ ನೆಮ್ಮದಿಯಿಂದ ಬದುಕಬೇಕು ಅಂದರೆ ಎಲ್ಲ ಸಮುದಾಯ ನೆಮ್ಮದಿಯಿಂದ ಬದುಕಬೇಕು, ಈ ದೇಶದ ಬಡ ಕುಟುಂಬಗಳು ನೆಮ್ಮದಿಯಿಂದ ಬದುಕಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರ ಬರಬೇಕು. ಅದರಿಂದ ನಾವೆಲ್ಲರೂ ಕೂಡ ಕಾಂಗ್ರೆಸ್ ಸರ್ಕಾರಕ್ಕೆ ಮತ ಹಾಕ್ತೀವಿ. ಅದರಲ್ಲೂ ಶ್ರೇಯಸ್ ಪಟೇಲ್ 2 ಲಕ್ಷದ ಅಂತರದಿಂದ ಗೆದ್ದು ಜಯ ಬರುತ್ತಾರೆ. ಸಿದ್ದರಾಮಯ್ಯವರ ಸರ್ಕಾರ ಈ ಬಡವರಿಗೆ ಈ 2013ರಿಂದ 18ರವರೆಗೆ ಬಡವರಿಗೆ ತುಂಬ ಅನುಕೂಲ ಮಾಡಿತ್ತು. ಎಲ್ಲ ಸಮುದಾಯನೂ ಒಗ್ಗೂಡಿಸಿ ಅನ್ನಭಾಗ್ಯ, ಕ್ಷೀರಭಾಗ್ಯ, ಕ್ಷೀರಧಾರೆ ಮತ್ತು ಪಶುಭಾಗ್ಯ, ಶಿವಭಾಗ್ಯ ಪ್ರತಿಯನ್ನು ಈ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿ ಬಡವರಿಗೆ ಬಸ್ ಪಾಸ್ ಫ್ರೀ ಇರ್ಬೋದು ಎಲ್ಲನೂ ಮಾಡಿದ್ರು. ಮತ್ತೆ ಈಗ 2023 ಚುನಾವಣೆಯಲ್ಲಿ ಪಂಚ ಗ್ಯಾರಂಟಿಯನ್ನು ಮಾಡವ್ರೆ. ಅದರಲ್ಲಿ ಒಂದು ಕುಟುಂಬಕ್ಕೆ 2000 ಬರುತ್ತೆ. ಒಂದು ಅಕ್ಕಿ ಕೊಡುತ್ತೆ, 10 kg ಅಕ್ಕಿ ಕೊಡ್ತೀನಿ ಅಂದಿದ್ರು, 5 kg ಅಕ್ಕಿ ಕೊಡ್ತಾವ್ರೆ, ಮತ್ತಿನ್ನು 5 kgಗೆ ದುಡ್ಡು ಹಾಕ್ತಾವ್ರೆ. ಇದೇ ಮೋದಿ ಸರ್ಕಾರನ, ಇದೇ ಮೋದಿ ಸರ್ಕಾರಕ್ಕೆ ಕೇಳಿದಾಗ ನಮ್ಗೆ ಅಕ್ಕಿ ಕೊಡಿ, ಈ 34 ರೂಪಾಯಿ kg ಅಕ್ಕಿ ಕೊಡ್ತೀವಿ ಅಂತ ಕೇಳಿದರು. ಅವರು ಕೊಡಲಿಲ್ಲ, ಇಲ್ಲ ಅಂತ ಹೇಳಿದರು. ಈಗ ಮತ್ತೆ 29 ರೂಪಾಯಿ ಗ್ಯಾರಂಟಿ ಮೋದಿ ಅಕ್ಕಿ ಅಂತ ಕೊಡ್ತಾರೆ. ನಾವೆಲ್ಲೂ ಕಣ್ಣಿಂದ ನೋಡೇ ಇಲ್ಲ, ಅದ ಅಕ್ಕಿ ಬಂದೂ ಇಲ್ಲ, ನೋಡೇ ಇಲ್ಲ. ಅದು ಸುಮ್ಮನೆ ಜನಕ್ಕೆ ಸುಳ್ಳು ಸಂದೇಶ ಅದು, ಹಿಂದೂ ಮುಸ್ಲಿಮ್ಸ್ ಗಲಾಟೆ ಮಾಡಿಸೋದು. ಅದರಿಂದ ಈ 135 ಸೀಟು ಈ ರಾಜ್ಯದಲ್ಲಿ ಬರೋಕ್ಕೆ ಕಾರಣ ಈ ಜನಗಳನ್ನು ಬೇಸತ್ತು ಬರೀ ಜಟ್ಕಾ ಕಟ್ಟು, ಹಲಾಲ್ ಕಟ್ಟು, ಇದೇ BJP ಸರ್ಕಾರ ಇದ್ದಾಗ ಜನಗಳು ರೋಸೆತ್ತೋಗಿದ್ರು. ಎಲ್ಲರೂ ಒಬ್ಬರು ಸಾವು ನೋವು ಆದರೆ ಅದಕ್ಕೆ ಕಾರಣ ಕಾಂಗ್ರೆಸ್ ಸರ್ಕಾರ. ಎಲ್ಲೇ ಆದರೂ ಏನಾದರೂ ಕಾಂಗ್ರೆಸ್ ಸರ್ಕಾರ ಕಾರಣ ಅಂತ ಹೇಳ್ತವ್ರೆ. ಈ ದುರಾಡಳಿತ ಈ ದೇಶದಲ್ಲಿ ಹೋಗಬೇಕು ಅಂದರೆ ಕಾಂಗ್ರೆಸ್ ಸರ್ಕಾರ ಬರಬೇಕು. ಈ ರಾಜ್ಯದಲ್ಲಿ 5 ವರ್ಷ siddaramaiah DK Shivakumar ಜೊತೆಯಲ್ಲಿ ಸರ್ಕಾರ ನಡೀತದೆ, ಯಾವುದೇ ಕಾರಣದಲ್ಲೂ ತೊಂದರೆ ಇಲ್ಲ. ಹಾಸನಲ್ಲಿ ಶ್ರೇಯಸ್ ಪಾಟೀಲ್ ಗೆಲ್ತಾರೆ. ನಮ್ಮ ಕರ್ನಾಟಕದಲ್ಲಿ MPಗಳು ಕನಿಷ್ಠ 20 ಸೀಟ್ ಗೆದ್ದು ಕಾಂಗ್ರೆಸ್ ಸರ್ಕಾರ ಕೇಂದ್ರದಲ್ಲಿ ಬಂದೇ ಬರುತ್ತೆ ಅಂತ ನಾನು ಮಾತಾಡಿ ಮುಗಿಸ್ತೀನಿ.